ಟೈಮಲ್ಲಿ ಆಗಿಲ್ಲ ಅಂದ್ರೆ ನಾನೇ ಕಮಿಷನರು, ಡಿ ಎಚ್ ಒ ಇವರೇ ನೇರ ಹೊಣೆಗಾರರು. ನಾನ್ ಸತ್ರು ಪರವಾಗಿಲ್ಲ, ಅವ್ರು ಇಲ್ಲಿ ಇದ್ದು ರೋಗಿಗಳ ಸೇವೆ ಮಾಡ್ಬೇಕು. ನಾಳೆ ನಾನ್ ಮಾತ್ರ ಯಾವ ಕಾರಣಕ್ಕೂ ಇದು ಇದಾಗಲ್ಲ. ನಾನಂತೂ ಮಾಡ್ಕೊಳಕ್ ರೆಡಿ ಇದ್ದೀನಿ, ಬರ್ದು ಇಟ್ಟಿದ್ದೀನಿ. ಇದಕ್ಕೆಲ್ಲ ಕಮಿಷನರ್ ಹರ್ಷ ಗುಪ್ತಾ ಅವರೇ ನೇರ ಕಾರಣ. ಮತ್ತೆ ಇದು ಕಾಣದ ಕೈವಾಡ ಏನಿದೆ ಅವ್ರದ್ದೆಲ್ಲ ಲಿಸ್ಟ್ ಬರ್ದಿಕ್ಕಿದ್ದೀನಿ. ಅವರೆಲ್ಲರಿಗೂ ಉತ್ತರ ಕೊಡ್ಲಿ ನಮ್ಮ ಮನೆಗೆ.
ಬಡ ರೋಗಿಗಳಿಗೆ ಉತ್ತಮ ಸೇವೆ ಸಿಗುತ್ತೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ಯಾವ ಮಧುಗಿರಿಯಲ್ಲಿರೋದು, ಸಿರಾ ಎಲ್ಲಿರೋದು, ಹಿರಿಯರಲ್ಲಿರೋದು ಯಾಕೆ ಬರ್ತಾರೆ? ಅವರಂತ ಡಾಕ್ಟರ್ ಯಾರು ಓದಿಲ್ವೇ? ಯಾರು ಓದಿಲ್ವೇನ್ರಿ? ಅವ್ರ ಅವ್ರ ಕೆಲಸ ಮಾಡೋದಿಲ್ಲ, ಅವರೇ ಬೇಕೆ, ಗೌಡ ಬೇಕೆ? ಯಾಕೆ ಬರ್ತಾರೆ ಹೇಳು? ಫಸ್ಟ್ ಜೀವ ಉಳಿಸ್ತಾರೆ.
ಗೌಡ ಡಾಕ್ಟರ್ ವರ್ಗಾವಣೆ ಹಿಂದೆ ಕಾಣದ ಕೈಗಳು ತುಂಬ ಕೆಲಸ ಮಾಡ್ತಿದ್ದಾವೆ. ಈ ತಾಲೂಕಿನ ಜನತೆಗೆ ಅವ್ರ ಸೇವೆ ತುಂಬ ಅತ್ಯಗತ್ಯವಾಗಿತ್ತು. ಮುಂದೆನೂ ಸಹ ಅವ್ರ ಸೇವೆ ತುಂಬ ಅತ್ಯಗತ್ಯವಾಗಿದೆ. ತ- ತ- ನಮ್ಮ ತು- ಸುತ್ತಮುತ್ತ ತಾಲೂಕಿನ ಮಧುಗಿರಿ ಆಗಿರ್ಬೋದು, ಮಡಕಶಿರ ಆಗಿರ್ಬೋದು, ನಮ್ಮ ಶಿರಾ ತಾಲೂಕಿನ ಜ ಜನತೆಗೆ ತುಂಬ ಸೇವೆ, ಬ ಅದು ಬಡ ಜೀವಿಗಳಿಗಂತೂ ತುಂಬ ಅವರು ಅನುಕೂಲ ಮಾಡ್ತಿದ್ದಾರೆ. ಹಂಗಾಗಿ ನಾ ಯಾವುದೇ ಒತ್ತಡಕ್ಕೆ ಮಣಿದೇನೆ ಅವ್ರ ಸೇವೆ ಇನ್ನೂ ನಮ್ಮ ತಾಲೂಕಿಗೆ ತುಂಬ ಸಲ್ಲಿಸಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾವು ಅವ್ರ ವರ್ಗಾವಣೆ ಮಾಡಬಾರ್ದು ಅಂತೇಳಿ ಒತ್ತಡ ಮಾಡ್ತಿದ್ದೀವಿ.
ಮತ್ತೆ ಕಮಿಷನರ್ ಮುಂದೆ ಮಾಡ್ಕೊಂತೀವಿ. ಇದಕ್ಕೆ ನೇರ ಹೊಣೆಗಾರ ಡಾಕ್ಟರ್ ಡಿ ಎಚ್ ಒ ಮತ್ತೆ ಇವ್ರು ಹರ್ಷ ಗುಪ್ತಾ ಕಮಿಷನರ್ ಅವರು. ಇದನ್ನ ದಯವಿಟ್ಟು ಎಲ್ಲ ಇದಕ್ಕೂ ಇಟ್ಕೊಳ್ಬೇಕು. ಇದಕ್ಕೆಲ್ಲರೂ ರೆಡಿ ಇದ್ದೀವಿ. ನಾಳೆ ಈ ವಿಷಯದಲ್ಲಿ ಡಾಕ್ಟರ್ ಡಿ ಎಂ ಗೌಡ ಅವ್ರದ್ದು ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ಅದೆಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂತೀವೋ ಅದ್ರ ಬದಲು ನಾನೇನೆ. ಇನ್ನು ಕೆಲವರೆಲ್ಲ ಇದ್ದಾರೆ ನೋಡಿ. ಇದನ್ನ ಅದೇನ್ ಮಾಡ್ತೀರಾ ಒಬ್ರು ಇದಕ್ಕೆ ಏನ್ ಮಾಡ್ತೀರಿ ನೋಡಿ. ಕಾಣ್ದವ್ರ ಕೈಗಳೆಲ್ಲಾನು ಏನೇನ್ ಮಾಡಿದ್ದಾರೆ ಏನು ಅಂತ ಹೇಳಿ ಎಲ್ಲ ತೋರಿಸ್ತೀನಿ ನಾಳೆ ಅವ್ರ ಮುಂದೆ.
ದಯವಿಟ್ಟು ನಾವು ಸಾರ್ವಜನಿಕರಾಗಿ ಒಬ್ಬ ಪೇಷಂಟ್ ಆಗಿ ನಾನು ಈ ಹಾಸ್ಪಿಟಲ್ ಬಂದಿದ್ದೀನಿ. ಆ ಗೌಡ್ರು ಈ ಹಾಸ್ಪಿಟ್ಲ್ಗೆ ಬೇಕೇ ಬೇಕು, ಬೇಕೇ ಬೇಕು, ಗೌಡ್ರು ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ನಾನೊಬ್ಬ ಪೇಷಂಟ್ ಆಗಿ ಮಾತಾಡ್ತಾ ಇದ್ದೀನಿ. ನಾನು ನೋಡ್ರಿ, ನಮ್ ನನ್ ಬ್ಯಾಡ ಅವತ್ ಅವ್ರು ಎಷ್ಟು ಹೆಲ್ಪ್ ಮಾಡ್ತಾರಂದ್ರೆ ಜನಕ್ಕೆ ಅಷ್ಟು ಸಹಕಾರ ಮಾಡ್ತಾರೆ, ಅಷ್ಟು ಒಳ್ಳೆ ವ್ಯಕ್ತಿ. ಇವತ್ತು ಇಲ್ಲಿಂದ ಯಾವುದೇ ಕಾರಣಕ್ಕೂ ಅವ್ರನ್ನ ಟ್ರಾನ್ಸ್ಫರ್ ಮಾಡಬಾರ್ದು. ಅವ್ರು ಬೇಕೇ ಬೇಕು. ಸಿರಾ ಹಾಸ್ಪಿಟ್ಲ್ಗೆ ಗೌಡ್ರು ಬೇಕು, ಗೌಡ್ರು ಬೇಕು.
ಇನ್ಚಾರ್ಜ್ ನರ್ಸಿಂಗ್ ಆಫೀಸರ್ ಆಗಿ ಶಿರಾ ಸ- ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು doctor D M Gowda sir ಜೊತೆಗೆ ಸುಮಾರು ಹದಿನೇಳು ವರ್ಷದಿಂದ ಕೆಲಸ ಮಾಡಿದ್ದೀನಿ. ನಿಜವಾಗ್ಲೂ ಶಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಂದು ತುಮಕೂರು ಜಿಲ್ಲೆಯಲ್ಲಿ ಒಂದು ಹೆಸರು ಮಾಡಿದ್ದಾರೆ ಅಂದರೆ ಅದಕ್ಕೆ ನೂರಕ್ಕೆ ನೂರು percent doctor D M Gowda sir ಅವರಿಂದನೇ ಮಾತ್ರ ಸಾಧ್ಯ. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತ ಮೂರಲ್ಲಿ ನಮ್ಮದು ಸರ್ದು ಎಲ್ಲ ಲೀನ್ ಈ ಕಡೆ ಈ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಪ್ರೇಟಾಗಿ ಲೀನ್ ಶಿಫ್ಟ್ ಆಯಿತು. ಆ ಒಂದನ್ನ ಟ್ರಾನ್ಸ್ಫರ್ ಲಿಸ್ಟಲ್ಲಿ ಎರಡು ಸಾವಿರದ ಇಲ್ಲಿ ಶಿಫ್ಟ್ ಆಗಿರೋದು ಮೆನ್ಷನ್ ಆಗಿಲ್ಲ. ಇಷ್ಟು ಚೆನ್ನಾಗಿ ಒಂದು ತಾಯಿ ಮರಣ ಆಗಲಿ, ಶಿಶು ಮರಣ ಆಗಲಿ, ಅಷ್ಟು ವರ್ಷಗಳಿಂದ ಸುಮಾರು ಯಾವುದೇ ಸಂಭವಿಸಿಲ್ಲ. ಅದಕ್ಕೆಲ್ಲ ಕಾರಣ ಡಾಕ್ಟರ್ ಎಂ ಗೌಡ ಸರೇ. ಕೆಲವು ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಸುಮಾರು ಗಂಡಾಂತರ ಹೆರಿಗೆಗಳಾಗಿದ್ದಾಗ ಆಗಿದ್ದಾರೆ. ಅದರಲ್ಲೂ ಸಹ ತುಂಬ ನಿಯರ್ ಮಿಸ್ ಕೇಸುಗಳನ್ನ ನಾವು ಎಷ್ಟೋ ಜನ ಸೇವ್ ಮಾಡಿದ್ದೀವಿ. ಆ ಹೆಮ್ಮೆ ನಮಗಿದೆ. ಇದಕ್ಕೆಲ್ಲ ಗೈಡೆನ್ಸ್ ಅಂದರೆ doctor D M Gowda sir. ಅವರು ಈ ಥರ ಟ್ರಾನ್ಸ್ಫರ್ ಆಗ್ತಿರೋದು ನಮ್ಗೆ ನಿಜವಾಗ್ಲೂ ನಮ್ಮ ನನಗೆ ಅಂತಲ್ಲ, ಇಡೀ ನಮ್ಮೆಲ್ಲ ಸಿಬ್ಬಂದಿಗಳು ತುಂಬ ನೋವು ತಂದಿದೆ. ಮತ್ತು ಈ ಆಸ್ಪತ್ರೆ ಅಭಿವೃದ್ಧಿಗೆ ತುಂಬ ಅದು ಮಾರಕ ಆಗುತ್ತೆ. ಆದ್ದರಿಂದ ಎಲ್ರಿಗೂ ದಯಮಾಡಿ ಕೇಳ್ಕೊಳೋದಿಷ್ಟೇ, ಸರ್ನ ಇಂಪ್ರೂವ್ ಇಲ್ಲಿದ್ದರೆ ಜನಗಳಿಗೆ ಉತ್ತಮ ಸರ್ವಿಸ್ ಸಿಗುತ್ತೆ. ಇದರಲ್ಲಿ ಯಾರದೇ ಸ್ವಾರ್ಥ ಇಲ್ಲ. ಜ ಸಾರ್ವಜನಿಕರ ಸೇವೆಯ ದೃಷ್ಟಿಯಿಂದ ಮಾತ್ರ ನಾವು ಕೇಳ್ಕೊತಾ ಇದ್ವಿ. ಇದರಲ್ಲಿ ಯಾರ್ದೂ ಸ್ವಾರ್ಥ ಇಲ್ಲ, ಅದನ್ನ ಎಲ್ರಿಗೂ ಕೇಳ್ಕೊತೀವಿ.
ಶಿರಾ ಕ್ಷೇತ್ರ, ಶಿರಾ ತಾಲೂಕಿರ್ಬೋದು, ಅಕ್ಕಪಕ್ಕ ಮಧುಗಿರಿ, ಚಿಕ್ಕನಾಯಕನಹಳ್ಳಿ, ಮಡಕಶಿರ, ಹಿರಿಯೂರು, ಇಷ್ಟು ಒಂದು ನಾಲ್ಕೈದು ತಾಲೂಕಿಂದ ಜನ ಬಡವರ ಭಗವಂತ ಅಂದ್ರೆ ತಪ್ಪಿಲ್ಲ. ಗೌಡ ಡಾಕ್ಟ್ರು ಬೇಕೇ ಬೇಕು. ಶಿರಾ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಗೌಡ ಡಾಕ್ಟರ್ ಆಡಳಿತ, ಅವರ ಸೇವೆ ತುಂಬಾ ಉಳಿಲೇಬೇಕು.
ಶಿರಾ ತಾಲೂಕಿನ ಹೆಚ್ಚಿನಿಂದ ಬೇಕೇ ಬೇಕು.
ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿರೋ ಪೇಷಂಟ್ಗಳಿಗೆ ಬಂದು ಅಟೆಂಡ್ ಮಾಡ್ತಾರೆ, ಒಂದು ಗಂಟೆಗೆ ಫೋನ್ ಮಾಡಿರೋ ಬಂದು ಅಟೆಂಡ್ ಮಾಡ್ತಾರೆ. ಅಂತ ಡಾಕ್ಟರ್ನ ಕಳ್ಕೊಂಬಕ್ ನಾವು ಇಷ್ಟ ಇಲ್ಲ. ಮುಂದಿನ ದಿನಗಳು ಏನೋ ಟ್ರಾನ್ಸ್ಫರ್ ಆಗೈತೆ ನಮ್ತೇನೋ ಒಂದು ವಿಚಾರ ಗೊತ್ತಾಯ್ತು ಅಂದ್ರೆ ನಾಳೆ ಉಗ್ರ ಹೋರಾಟ ಮಾಡೋದಕ್ಕೆ ಎಲ್ಲದಕ್ಕೂ ರೆಡಿ ಇದೀವಿ ನಾವು. ಬೇಕೇ ಬೇಕು ಗೌಡ ಡಾಕ್ಟರ್ ಇಲ್ಲಿಗೆ ಬೇಕೇ ಬೇಕು.
ಈ ಟ್ರಾನ್ಸ್ಫರ್ ಈ ಕೂಡಲೇ ನಿಲ್ಲಿಸಿ
ನೋಡಿ, ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ. ಎಷ್ಟೋ ಹೆಣ್ಮಕ್ಳು ಪಾಲಿನ ಭಗವಂತ ಆಗಿದ್ದಾರೆ ಅವರು, ಅವರ ಜೀವ ಉಳಿಸಿದ್ದಾರೆ. ದಯಮಾಡಿ ನಮ್ಮ ರಾಜ್ಯ ಅಲ್ಲ, ನೆರೆಯ ಆಂಧ್ರದಿಂದ ಸುಮಾರು ನಮಗೆ ಒಂದು ನಲವತ್ತು ಪರ್ಸೆಂಟ್ ಜನ ರೋಗಿಗಳು ಈ ಆಸ್ಪತ್ರೆಗೆ ಬಂದು ಪ್ರಾಣ ಉಳಿಸ್ಕೊಂಡಿದ್ದಾರೆ. ದಯಮಾಡಿ ಅವ್ರು ನಮಗೆ ಇಲ್ಲಿರಲೇಬೇಕು. ನಾವು ಅವ್ರ ಸೇವೆಯನ್ನು ಪರಿಗಣಿಸಿ, ಅವರ ನಿಸ್ವಾರ್ಥ ಸೇವೆಯನ್ನು ಪರಿಗಣಿಸಿ ನೀವು ಕೂಡಲೇ ಅದು ವರ್ಗಾವಣೆ ಆದೇಶವನ್ನು ಹಿಂಪಡಿಬೇಕು. ನಾವು ಇದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡೋಕ್ಕೂ ನಾವು ಹಿಂದೆ ಮುಂದೆ ನೋಡೋದಿಲ್ಲ. ದಯಮಾಡಿ ಗೌಡ ಡಾಕ್ಟರ್ನ ಇಲ್ಲಿ ಉಳಿಸ್ಕೊಡ್ಲೇಬೇಕು ನಮ್ಮ ಶಿರಾ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ. ಇದು ನಮ್ಮ ತುಮಕೂರು ಜಿಲ್ಲೆಗೆ ಬೀಟ್ ಮಾಡೋಂಥ ಹಾಸ್ಪಿಟ್ಲು. ನೀವು ಯಾರನ್ನಾದ್ರೂ ಕೇಳಿ, ಸುತ್ತಮುತ್ತ ತಾಲೂಕಿನಿಂದ ಬಂದಿರತಕ್ಕಂಥ ರೋಗಿಗಳನ್ನ ಕೇಳಿ, ನಮ್ಮನ್ನು ಕೇಳಬೇಡ್ರಿ. ಬೇರೆ ತಾಲೂಕಿಂದ ಬಂದಿರತಕ್ಕಂಥ ರೋಗಿಗಳನ್ನ ಕೇಳಿ, ಇಲ್ಲಿಂತ ಇಲ್ಲಿರ್ತಕ್ಕಂಥ ಸೇವೆ ಅಂತದ್ದು, ಅವರ ನಿಸ್ವಾರ್ಥ ಸೇವೆ ಅಂತದ್ದು. ಅವರು ಎಷ್ಟೊತ್ತಲ್ಲಿ ರಾತ್ರಿ ಹನ್ನೆರಡು ಗಂಟೆ ಕರೆದು ಬಂದು ಫೋನ್ ಮಾಡಿದ್ರು ಬಂದು ಅವ್ರು ಅಟೆಂಡ್ ಮಾಡ್ತಾರೆ. ನಾವಂತ ಡಾಕ್ಟರ್ನ ಕಳ್ಕೊಂಡು ನಾವು ಎಲ್ಲಿಗೆ ಹೋಗ್ಬೇಕು?
ತಕ್ಷಣವೇ ಇವ್ರ ಆದೇಶವನ್ನು ಹಿಂಪಡಿಲಿಲ್ಲ ಅಂದ್ರೆ ಎಲ್ಲಾ ಫಲಾನುಭವಿಗಳು ದಯವಿಟ್ಟು ಉಗ್ರ ಹೋರಾಟ ಮಾಡ್ತೇವೆ.
ತಕ್ಷಣವೇ ಇವರ ಆದೇಶವನ್ನು ಹಿಂಪಡಿಬೇಕು. ದಯಮಾಡಿ ನಾವು ಇದಕ್ಕೆ ಉಗ್ರವಾದ ಹೋರಾಟವನ್ನು ಸಹ ನಾವು ನಾಳೆಯಿಂದ ಮುಂದುವರಿಸ್ತೀವಿ. ನಾವು.
ನಾಗರಾಜ್ ಅಂತ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯೆ. ನಾನು ಯಾಕೆ ಬಂದಿದ್ದೀನಿ ಅಂದರೆ, ಇಲ್ಲಿ ಕೆಲಸ ಮಾಡ್ತಾ ಇರೋ ಗೌಡ ಡಾಕ್ಟ್ರನ್ನ ಟ್ರಾನ್ಸ್ಫರ್ ಲಿಸ್ಟಲ್ಲಿ ಅವ್ರ ಹೆಸರು ಬಂದಿದೆ. ನಮ್ಮ ತಾಯಿ ಮಕ್ಕಳ ಆಸ್ಪತ್ರೆ ಶುರುವಾಗಿದ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆವಾಗಿಂದ ಗೌಡ ಡಾಕ್ಟರ್ ಕೆಲಸ ಮಾಡಿದ್ದಾರೆ. ಇಲ್ಲಿ ಏನೂ ಇರಲಿಲ್ಲ. ನೂರು ಹಾಸಿಗೆಗಳ ಒಂದು ಆಸ್ಪತ್ರೆ ಕಟ್ಟಿದಾಗ ಅನುಕೂಲಗಳು ತುಂಬ ಕಮ್ಮಿ ಇತ್ತು. ಅದನ್ನ ಇವತ್ತು ಈ ಮಟ್ಟಕ್ಕೆ, ಇಲ್ಲಿ ಸಿಗದೇ ಇದ್ದಿದ್ದ ಅನುಕೂಲನೇ ಇಲ್ಲ ಇವಾಗ ಅನ್ನೋ ಮಟ್ಟಕ್ಕೆ ತಂದಿದ್ದಾರೆ ಗೌಡ್ರು. ಇದಕ್ಕೆ ಅವ್ರ ಪರಿಶ್ರಮನೇ ಕಾರಣ. ಬ್ಲಡ್ ಟೆಸ್ಟಿಂಗ್ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, ಎಲ್ಲೂ ಹೊರಗಡೆ ಏನು ಬರೆಯೋಕ್ಕ ಬರೆಯೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಒಂದು ಮೆಡಿಸನ್ ಇರ್ಬೋದು, ಎಲ್ಲನೂ ಇಲ್ಲೇ ಅನುಕೂಲಗಳು ಸಿಗ್ತಿದೆ. ಸುಮಾರು ಸಿಸೇರಿಯನ್ಸ್ ಮಾಡ್ತಾರೆ ಒಂದು ದಿವಸಕ್ಕೆ. ಇಲ್ಲಿ ಪೇಷಂಟ್ಸ್, ಅವರ ಗೌಡ ಡಾಕ್ಟ್ರ್ ಪೇಷಂಟ್ ಸಂಖ್ಯೆಗಳು ನೋಡಿದ್ರೇ ಯಾರೂ ಇಲ್ಲಿ ನೆರೆದಿರೋ ಎಲ್ಲ ಸಾರ್ವಜನಿಕರು ಗೌಡ ಡಾಕ್ಟ್ರು ಪರವಾಗೇ ಬಂದು ನಿಂತಿರೋದು. ಗೌಡ ಡಾಕ್ಟ್ರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಅಂದ್ರೆ ಒಂದು ಇದು ಹಬ್ಬ ಬಿಟ್ಟಿದೆ ಶಿರಾದ ಫುಲ್ಲು. ಹೌದಾ ಹೌದಾ ಗೌಡ ಡಾಕ್ಟ್ರು ಹೋಗ್ತಿದ್ದಾರಾ, ಬೇಡ ಬೇಡ ನಾವು ಅವ್ರ ಪರವಾಗಿದ್ದೀವಿ ಅಂತ. ನಾನು ಇದನ್ನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಈ ಟ್ರಾನ್ಸ್ಫರ್ ಪ್ರಕ್ರಿಯೆ ನಿಲ್ಲಬೇಕು. ಇಲ್ಲ ಅಂದರೆ ನಿಜವಾಗ್ಲೂ ನಾವು ಮಹಿಳೆಯರೆಲ್ಲ ಸೇರಿ ಇದೊಂದು ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಾ ಇರೋಂಥ ಸ್ಟಾಫ್ ಕೂಡ ನಮಗೆ ಬೆಂಬಲ ಕೊಡ್ತಿದ್ದಾರೆ. ಅವರನ್ನು ನೀವು ಮಾತಾಡಿ ಅವ್ರ ಅಭಿಪ್ರಾಯ ತಿಳ್ಕೊಬೋದು ಗೌಡ್ರು ಎಂಥದ್ದು ಅಂತ. ಕಾಣದ ಕೈಗಳು ಹೋಗಿ ಒಂದು ಹೆರಿಗೆಗೆ ಹತ್ತು ಸಾವಿರ ತಗಂತಿದ್ರು, ಇಲ್ಲಿ ತಗ ದುಡ್ಡು ತಗೊಳ್ಳೋರು ಇದ್ದಾರೆ, ಆದರೆ ಖಂಡಿತ ಗೌಡ್ರು ತಗಂತ ಇಲ್ಲ. ನಾನು ಸತ್ಯದ ಪರವಾಗಿ ಮಾತಾಡೋದು, ನಾನು ಯಾವಾಗಲೂ ಅನ್ಯಾಯದ ವಿರುದ್ಧನೇ ಹೋರಾಡೋದು. ಆದರೆ ಗೌಡ ಡಾಕ್ಟ್ರ್ ಹತ್ರ ಇದು ನಡೀತಾ ಇಲ್ಲ. ಇದು ಸಾರ್ವಜನಿಕವಾಗಿ ಈ ಹಾಸ್ಪಿಟ್ಲ್ ಉಳಿಬೇಕು ಅಂದರೆ ಗೌಡ ಡಾಕ್ಟ್ರ್ ಇಲ್ಲೇ ಇರಬೇಕು. ಇಲ್ಲ ಅಂದರೆ ಮುಂದೆ ನಾವು ಉಗ್ರವಾಗಿ ಹೋರಾಟ ಮಾಡೋದಂತೂ ಖಂಡಿತ. ಈಗ ನೀವು ಬೇಕಾದ್ರೆ ಸ್ಟಾಫ್ ಅವ್ರ ಅಭಿಪ್ರಾಯ ತಿಳ್ಕೊಳ್ಳಿ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವರ್ಗಾವಣೆ ತತ್ಕ್ಷಣ ಕ್ಯಾನ್ಸಲ್ ಮಾಡಬೇಕು. ವರ್ಗಾವಣೆ ಕ್ಯಾನ್ಸಲ್ ಮಾಡಿ, ವರ್ಗಾವಣೆ. ಡಿ ಎಂ ಗೌಡ್ರನ್ನ ಇಲ್ಲೇ ಉಳಿಸಿ, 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 ಉಳಿಸಿ. ಡಿ ಎಂ ಗೌಡ್ರಿಗೆ ಜಯವಾಗಲಿ.